ನನ್ನ ಹೆಸರು ಪ್ರದೀಪ್ ಎಸ್ ಹಿರೇಗೌಡರು. ಸೊ ನಮ್ಮ ಊರು ಬಂದ್ಬಿಟ್ಟು ಸೂಡಂಬಿ, ತಾಲೂಕು ಬಂದ್ಬಿಟ್ಟು ಬ್ಯಾಡಗಿ, ಡಿಸ್ಟಿಕ್ ಬಂದ್ಬಿಟ್ಟು ಹಾವೇರಿ. ಸೊ ನನ್ನ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಮೆಕ್ಯಾನಿಕಲ್ ಇಂಜಿನಿಯರ್. ಸೊ ಈ ಮೆಥಡ್ ಬಂದ್ಬಿಟ್ಟು ಫಸ್ಟ್ ನಾ ಯೂಟ್ಯೂಬ್ ರಿಸರ್ಚ್, ಆಮೇಲೆ ಸ್ವಲ್ಪ ರಿಸರ್ಚ್ ಮಾಡಿದಾಗ ನೋಡಿದೆ ಸುಮಾರು ಮೆಥಡ್ಗಳು, pit method, vermi bed method, ಆಮೇಲೆ ವಿಂಡ್ರೋ ಮೆಥಡ್ ಅನ್ನೋದು. ಸೊ ಈ ಮೂರು ಡಿಫ್ರೆನ್ಸ್ ಏನಿದೆ ಅಂದರೆ, ವಿಂಡ್ರೋ ಮೆಥಡಲ್ಲಿ ನಾವು ಸಿಮೆಂಟ್ ತೊಟ್ಟೆ ಕಟ್ಟಲ್ಲ, ಗ್ರೀನ್ ಬೆಡ್ ಮಾಡಲ್ಲ, ಡೈರೆಕ್ಟ್ ನೆಲದ ಮೇಲೆ ಒಂದು ತಾಡ್ಪಲ್ ಹಾಸ್ಬಿಟ್ಟು ಒಂದೇ ಲೇಯರು ಇಟ್ಟಿಗೆನ ಇಡ್ತೀವಿ ಸರೌಂಡಿಂಗಲ್ಲಿ. ಸೊ ಇದು ವಿಂಡ್ರೋ ಮೆಥಡು. ಪಿಟ್ ಮೆಥಡ್ ಬಂದ್ಬಿಟ್ಟು ಆಸ್ ಅ ಕ್ಯಾಜುವಲ್ ಟ್ರೆಡಿಷನಲ್ ನಾವೆಲ್ಲ ಹಳ್ಳಿ ಮನೇಲೆಲ್ಲ ಕಟ್ಟಿಸ್ತೇವಲ್ಲ ಪಿಟ್, ನನ್ನ ಗೋಡೆದು 2 ಅಡಿ ಹೈಟು, ಆಮೇಲೆ 12 ಅಡಿ ಉದ್ದ, 2 ಅಡಿ 4 ಅಡಿ ಅಗಲ. ಸೊ ಅದು ಒಂದು. ಇನ್ನೊಂದು ಬಂದ್ಬಿಟ್ಟು ಗ್ರೀನ್ ಬೆಡ್, ಅದು ಕೂಡ ಸಹ 4 ಅಡಿ ಅಗಲ, 12 ಅಡಿ ಉದ್ದ, 2 ಅಡಿ ಡೆಪ್ತ್ ಇರುತ್ತೆ. ಸೊ ಈ ಮೆಥಡ್ದಲ್ಲಿ ನಾವು ಸೆಲೆಕ್ಟ್ ಮಾಡಿರೋದು ವಿಂಡ್ರೋ ಮೆಥಡ್. ವಿಂಡ್ರೋ ಮೆಥಡ್ ಸೆಲೆಕ್ಟ್ ಮಾಡೋದಕ್ಕೆ ಏನು ಕಾರಣ ಅಂದರೆ, ನಾವು ಸುಮಾರೊಂದು ಹರಿಯಾಣ, ಮೀರಟ್, ಗುಜರಾತ್ ಕಡೆ ಎಲ್ಲ ಅಡ್ಡಾಡಿ ಬಂದ್ಬಿಟ್ಟು ಅಲ್ಲಿ ನೋಡ್ಕೊಂಡ್ಬಿಟ್ಟು ಪ್ರೊಸೆಸ್ನ ಹೆಂಗೆ ಮಾಡ್ತಾ ಇದಾರೆ ಅಂತ ಹೇಳಿ, ಏನಕ್ಕೆ ಇದು ಸಕ್ಸಸ್ ಇದೆ ಅಂತ ಹೇಳಿ ನೋಡಿದಾಗ ನಾವು ಇದನ್ನ ಇಲ್ಲಿ ಮದ್ ಮಾಡಿರೋದು ವಿಂಡ್ರೋ ಮೆಥಡಲ್ಲಿ. ಸೊ ನಾವು ಏನಕ್ಕೆ ವಿಂಡ್ರೋ ಮೆಥಡ್ ಸೆಲೆಕ್ಟ್ ಮಾಡಿದ್ವಿ ಅಂತೇಳಿ ಕಂಪೇರ್ ಮಾಡಿದಾಗ, ನಾವು ಪಿಟ್ ಮೆಥಡ್, ಗ್ರೀನ್ ಬೆಡ್ ಮಾತಾಡಿದಾಗ ಇದು ಒಂದು ಬೆಡ್ ಬಂದ್ಬಿಟ್ಟು ನಿಮಗೆ ಒಳ್ಳೆ ಕಾಸ್ಟ್ ಕಡಿಮೆ ಆಗುತ್ತೆ ಬೆಡ್ ಮಾಡೋಕ್ಕೆ. ಆಮೇಲೆ ಇದರಲ್ಲಿ ನಿಮ್ಮದು ಜಮೀನು ಅನ್ನೋದು ಹಾಳಾಗಲ್ಲ. ಆಮೇಲೆ ನೀವು ಯಾವಾಗ ಬೇಕಾದ್ರೆ ಇಟಂಗಿನೂ ಯೂಸ್ ಮಾಡ್ಬೋದು, ನೆಲಗಡೆ ಪ್ಲಾಸ್ಟಿಕ್ ಹಾಕಿರೋದು ಯೂಸ್ ಮಾಡ್ಬೋದು. ಸೊ ಒಂದ್ಸತಿ ಒಂದು ಬೆಡ್ ಮಾಡಿದ್ರೆ ಸುಮಾರು ಒಂದು 3ರಿಂದ 4 ವರ್ಷ ಮಟ್ಟ ಯೂಸ್ ಮಾಡ್ಬೋದು ಆ ಬೆಡ್ನ. ಈ ಬೆಡ್ನ ನೀವು ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಬೋದು, ಬೇಕಾದ್ರೆ ನಿಮಗೆ ಪ್ಲೇಸ್ನ ಚೇಂಜ್ ಮಾಡ್ಬೋದು. ಏನಕ್ಕಂದ್ರೆ ಇದರಲ್ಲಿ ಯೂಸ್ ಆಗಿರೋದು ನಾನು ಹೇಳಿದ ಪ್ರಕಾರ ಒಂದು ಲೇಯರ್ ಪ್ಲಾಸ್ಟಿಕ್ಕು. ಸೊ ಅದು ಎಷ್ಟು ಉದ್ದ ಇರುತ್ತೆ ಅಂದರೆ ಒಂದು 4 ಅಡಿ ಉದ್ದ, ಆಮೇಲೆ 30 ಅಡಿ, ಇದು 4 ಅಡಿ ಅಗಲ, 30 ಅಡಿ ಉದ್ದ ಇರುತ್ತೆ. ಆಮೇಲೆ ಸೇಮ್ ಒಂದೇ ಲೈನಲ್ಲಿ ಇಟ್ಟಿಗೆ ಇರುತ್ತೆ. ಸುಮಾರು ಒಂದು 150ರಿಂದ 200 ಇಟ್ಟಿಗೆ ಆಗ್ಬೋದು ನಿಮಗೆ ಒಂದು ಬೆಡ್ ಮಾಡೋಕ್ಕೆ. ಆಮೇಲೆ ಸುಮಾರು ಒಂದು 1.5ರಿಂದ 2 ಟನ್ ಮಟ್ಟ ಸಗಣಿ ಯೂಸ್ ಉಪಯೋಗ ಆಗ್ಬೋದು, ಸಗಣಿನ, ಪ್ಯೂರ್ ಸಗಣಿನ. ಸೊ ಪ್ಯೂರ್ ಸಗಣಿನ ನಾವು ಹೆಂಗೆ ಸೆಲೆಕ್ಟ್ ಮಾಡ್ತೀವಿ ಅಂದರೆ, ಫಸ್ಟು ಸಗಣಿನ ನೋಡ್ತೀವಿ, ತಂಪಾಸನ ನೋಡ್ತೀವಿ. ಸೊ ಆಮೇಲೆ ಹಸಿ ಸಗಣಿ ಇರಬೇಕು, ಸುಮಾರು ಒಂದು 1.5ರಿಂದ 1 ತಿಂಗಳು ಒಳಗಡೆ ಇರ್ಬೇಕು ಸಗಣಿನ. ಅತಿ ಹಳೇದು ಇರಬಾರ್ದು, ಅತಿ ಫ್ರೆಶ್ ಇರಬಾರ್ದು. ಅತಿ ಫ್ರೆಶ್ ಏನಕ್ಕೆ ಇರಬಾರ್ದು ಅಂದರೆ ಅದರಲ್ಲಿ ಮಿಥೇನ್ ಗ್ಯಾಸ್ ಇರುತ್ತೆ, ಆ ಮಿಥೇನ್ ಗ್ಯಾಸ್ ಹೋಗ್ಬೇಕು ಅದರಿಂದ. ಸೊ ನಾವೇನು ಗೋಬರ್ ಗ್ಯಾಸು ಸಗಣಿ ಗುಂಡಿಂದ ಗ್ಯಾಸ್ ಕ್ರಿಯೇಟ್ ಮಾಡಿ ಆ ಗ್ಯಾಸ್ ಹೋಗ್ಬೇಕಂತ ಹೇಳಿ ನಾವು 1.5 ತಿಂಗಳದ ಹಳೆ ಸಗಣಿನ ಪರ್ಚೇಸ್ ಮಾಡ್ತೀವಿ. ಇವಾಗ ಬಂದ್ಬಿಟ್ಟು ಪ್ರೊಸೀಜರು. ಸೊ ಅದಕ್ಕಿಂತ ಮುಂಚೆ ನಾನೇನು ಹೇಳೋದಂದ್ರೆ, ಪ್ರೊಸೀಜರ್ಗಿಂತ ಮುಂಚೆ ಇವಾಗ ಸಗಣಿದ್ ಹೇಳಿದೆ ನಾನು, ನಾವು ರೈತರ ಹತ್ರ ಪರ್ಚೇಸ್ ಮಾಡ್ತೀವಿ. ಆಮೇಲೆ ಜಾಸ್ತಿ ಪ್ರಮಾಣವಾಗಿ ಯಾರು ಸಗಣಿ ಇಟ್ಟಿದ್ದಾರೆ ಅವ್ರ ಹತ್ರ 1.5ರಿಂದ ಹಿಡಿದು 2 ರೂಪಾಯಿ ಮಟ್ಟ ಕೆಜಿ ಮೇಲೆ ಕೆಜಿ ಲೆಕ್ಕನ ತಗೊಂತೀವಿ. ಅದು ಬಂದ್ಬಿಟ್ಟು ಕ್ವಾಲಿಟಿ ಮೇಲೆ ಹೋಗುತ್ತೆ, ಎಷ್ಟು ಹಸಿ ಇದೆ, ಎಷ್ಟು ಹಳೇದಿದೆ, ಎಷ್ಟು ಫ್ರೆಶ್ ಇದೆ ಅಂತೇಳಿ ಅದ್ರ ಮೇಲೆ ಡಿಪೆಂಡೆನ್ಸಿ ನಾವು ತಗೋತೀವಿ. ಆಮೇಲೆ ಗಿರ್ದು, ದೇಸಿದು, ಆಮೇಲೆ ಜರ್ಸಿದು, ಆ ಡಿಫ್ರೆಂಟ್ ಡಿಫ್ರೆಂಟ್ ಇದರಲ್ಲಿ ರೇಟ್ ಇರುತ್ತೆ ಆ ಸಗಣಿದು. ಸೊ ಈ ಸಗಣಿ ಆದ್ಮೇಲೆ ಇವಾಗ ಬರ್ತಾರೆ ನಮಗೆ ಹುಳ, ಎರೆಹುಳ. ಸೊ ಎರೆಹುಳದಲ್ಲಿ ನಾವು ಉಪಯೋಗ ಮಾಡ್ತಾ ಇರೋದು ಅಸಿನ ಫೆಟಿಡಾ ಹುಳ. ಇವಾಗ ನಮ್ಮ ಇಂಡಿಯಾದಲ್ಲಿ ಸುಮಾರು ಹರಳಾಗಿದೆ, ನಮ್ಮ ಇಂಡಿಯನ್ದು ಇದೆ, ಆಫ್ರಿಕನ್ ಇದೆ. ಆಫ್ರಿಕನ್ ಬಂದ್ಬಿಟ್ಟು ರ್ಯೂಡ್ರಲಿಸ್ ಅಂತ ಇದೆ. ನಾವು ಏನಕ್ಕೆ ಅಸಿನ ಫೆಟಿಡಾ ಯೂಸ್ ಮಾಡ್ತೇವೆ ಅಂದ್ರೆ, ಅಸಿನ ಫೆಟಿಡಾ ಬದುಕೋದು ಬಿಸಿಲಲ್ಲಿ ಬದುಕುತ್ತೆ, ಆಮೇಲೆ ಚಳಿಗಾಲದಲ್ಲಿ ಬದುಕುತ್ತೆ. ಸೊ ಬಿಸಿಗಳು ನಾವು ಯಾವಾಗ ನೀರು ಹಾಕೋಕ್ಕಾಗಲ್ಲ, ಅವಾಗ ಅದು 52 ಡಿಗ್ರಿ ಸೆಲ್ಸಿಯಸ್ ಮಟನು, 52 ಡಿಗ್ರಿ ಸೆಲ್ಸಿಯಸ್ ಮಟನು ಬದುಕೋ ಚಾನ್ಸಸ್ ಇದೆ. ಅದ್ರಗೋಸ್ಕರ ನಾವು ಅಸಿನ ಫೆಟಿಡನ ಯೂಸ್ ಮಾಡ್ತೀವಿ ಹುಳನ. ಸೊ ಚಳಿಗಾಲದಲ್ಲಿ -0 ಡಿಗ್ರಿವರೆಗೂ ಬದುಕುತ್ತೆ. ಸೊ ಅದರಿಂದ ನಾವು ಹಸಿನ ಪಿಟಿಡ ಅನ್ನೋದು ಹುಳನ ನಾವು ಉಪಯೋಗ ಮಾಡ್ತೀವಿ. ಸೊ ಈ ಹುಳ ಎಲ್ಲಿಂದ ತರಿಸ್ತೀವಿ ಅಂದ್ರೆ ನಾವು ಹರಿಯಾಣದಿಂದ ತರಿಸಿದೀವಿ. ಇನಿಷಿಯಲಿ ನಾವು 2 ಟನ್ ತರಿಸಿದ್ವಿ. ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು ಸುಮಾರು ಒಂದು 5,000 ಪ್ಲಸ್ ಟನ್ ಇದೆ ಹುಳ ಫಸ್ಟ್ ತಂದಿರೋದು ನಾವು. ಏನಕ್ಕಂದ್ರೆ ಹುಳ ಎವ್ರಿ 3 ತಿಂಗಳಿಗೆ ಒಂದ್ಸಲ ಸರಿ ಅದು ಡಬಲ್ ಆಗ್ತಾ ಇರುತ್ತೆ. ನಾವು ಕರೆಕ್ಟಾಗಿ ಅದ್ರದ್ದು ದೇಖರೇಖೆ ಮಾಡಿದ್ರೆ, ಕರೆಕ್ಟಾಗಿ ನೀರು ಹಾಕಿದ್ರೆ, ಆಮೇಲೆ ಅದಕ್ಕೆ ಫುಡ್ ಹಾಕ್ತಾ ಇದ್ರೆ ಹುಳ ಆಟೋಮೆಟಿಕ್ ಡಬಲ್ ಆಗ್ತಾ ಇರುತ್ತೆ. ಸೊ ನಾವು ಫಸ್ಟ್ ತಂದಿರೋದು 2 ಟನ್ನು. ಸೊ ಅದು ಎಷ್ಟು ಬೆಡ್ಡಿಗೆ ತಂದಿದ್ದಾನೆ, ಸುಮಾರು ಒಂದು 60 ಬೆಡ್ಡಿಗೆ ತಂದಿದ್ವಿ ನಾವು. ಇವತ್ತು ನಮ್ಮ ಹತ್ರ ಸುಮಾರು ಒಂದು 120 ಬೆಡ್ ಇದೆ. ಸ್ಟಾರ್ಟಿಂಗ್ ತಂದ್ರೆ ಡಬಲ್ ಮಾಡ್ತಾ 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 ಬಂದು ನಮ್ಮ ಹತ್ರ ಈಗ 3 ಎಕರೆದಲ್ಲಿ ಇದು ಹರಡಿದೆ ಫುಲ್ ವರ್ಮಿ ಕಂಪೋಸ್ಟ್. ಸೊ ಇಲ್ಲಿ ನೋಡ್ಬೋದು, ಸುಮಾರು ಹತ್ರ ನೀವು ಹೋಗಿರ್ಬೋದು, ಈ ಎರೆಹುಳ ಗೊಬ್ಬರ ಮಾಡಿದಾಗ ಮೇಲ್ಗಡೆ ಶೆಡ್ ಎಲ್ಲ ಮಾಡ್ತಾರೆ, ನೆರಳು ಬೇಕು ಇದು ಬೇಕಂತೇಳಿ. ಸೊ ನಾವಿಲ್ಲೊಂದು 3 ಎಕರೆದಲ್ಲಿ ಮಾಡಿದ್ದೇವೆ, ಎಲ್ಲೂ ನೆರಳು ಅನ್ನೋದು ಮಾಡಿಲ್ಲ ಬೆಡ್ಡಿಗೆ. ಸೊ ಇಲ್ಲಿ ಏನಕ್ಕೆ ಮಾಡಿಲ್ಲ ಅಂದ್ರೆ ಬಿಸಿಲು ಎಷ್ಟೇ ಇದು ಮಳಿ ನೆರಳು ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಬಿಸಿಲು ಇಂಪಾರ್ಟೆಂಟ್ ಹುಳಕ್ಕೆ, ಗಾಳಿನೇ ಇಂಪಾರ್ಟೆಂಟ್. ಸೊ ಇದರಿಂದ ನಾವು ಇಲ್ಲಿ ವಿಂಡ್ರೋ ಮೆಥಡ್ ಓಪನ್ ಲ್ಯಾಂಡಲ್ಲಿ ಮಾಡಿದ್ದೇವೆ. ಸೊ ಆಮೇಲೆ ನೀವು ನೋಡ್ಬೋದು ಇಲ್ಲ. ಇವಾಗ ನಮ್ಮ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀನಿ, ನಾವು ಹೆಂಗೆ ಇದನ್ನ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿ. ಸೊ ಸಗಣಿ ತಂದ್ಮೇಲೆ ಸಗಣಿಗೆ ನಾವು ನೀರು ಹಾಕ್ತೇವೆ, ಸುಮಾರು ಒಂದು 2 ಡೇಸ್ ನೀರು ಹಾಕ್ತೇವೆ. ನೀರು ಏನಕ್ಕೆ ಹಾಕ್ತೇವೆ ಅಂದ್ರೆ ಅದರಲ್ಲಿ ಏನಾರ ಇನ್ನೂ ಸ್ವಲ್ಪ ಮಿಥೇನ್ ಗ್ಯಾಸ್ ಇತ್ತಂದ್ರೆ ಅದು ಹೋಗಿ ಪಾಸ್ ಆಗ್ಬೇಕಂತ ಹೇಳಿ ನಾವು ಮಿಥೇನ್ ನೀರು ಹಾಕ್ತೇವೆ. ಅದಕ್ಕೆ ನೀರು ಹಾಕಿದ್ಮೇಲೆ ಏನು ಮಾಡ್ತೇವೆ, ನೆಕ್ಸ್ಟ್ ಪ್ರೊಸೀಜರ್ ಏನಂದ್ರೆ ಬೆಡ್ ಹಾಸ್ತೇವೆ. ಈಗ ನಾವು ಏನು ಮಾಡ್ತೀವಿ, ಜೋಡಿ ಮೇಲೆ ಒಂದು ಬೆಡ್ ಮಾಡ್ತೀವಿ, 3-3 ಅಡಿದು 2 ಬೆಡ್ ಮಾಡ್ತೀವಿ ಅದೇ ಥರ. ಸೊ ಟೋಟಲ್ ನಮ್ದು ಬಂದ್ಬಿಟ್ಟು 6 ಅಡಿ ಹತ್ರ ಆಗುತ್ತೆ, 6ರಿಂದ 7 ಅಡಿ ಮಟ್ಟ ಆಗುತ್ತೆ ಅದು ಬೆಡ್. ಸೊ ನಾವು 6ರಿಂದ 7 ಅಡಿ ತಡಪಲ್ನ 30 ಅಡಿವರೆಗೂ ಉದ್ದ ಹಾಸ್ತೀವಿ. ಆಮೇಲೆ ಒಂದೇ ಲೇಯರಲ್ಲಿ ಇಟ್ಟಿಗೆ ಇಟ್ಕೊಂತ ಬರ್ತೀವಿ ಅದಕ್ಕೆ ಸಾಲ್ಕು. ಆಮೇಲೆ ಹೈಟ್ ಬಂದ್ಬಿಟ್ಟು ಅದ್ರ ಗೋಪುರ ಥರ ನಾವು ಶೇಪ್ ಮಾಡ್ತೀವಿ. ಆ ಗೋಪುರ ಶೇಪ ಎಷ್ಟಿರ್ಬೇಕಂದ್ರೆ 1.5 ಅಡಿ ಹೈಟ್ ಇರಬೇಕು, ಅದಕ್ಕಿಂತ ಭಾಳ ಬೇಡ. ಸೊ ಆಮೇಲೆ ಇದು ಏನಕ್ಕೆ 3 ಅಡಿ 4 ಅಡಿನ ನಾವು ಏನಕ್ಕೆ ಸೆಲೆಕ್ಟ್ ಮಾಡಿದ್ದೀವಿ ಅಂದ್ರೆ, ನಾವು ಯಾವಾಗಲೂ ಈಗ ತಂಪನ್ನ ನೋಡ್ಬೋದು, ಟೆಂಪ್ರೇಚರ್ ನೋಡ್ಬೇಕು ಹುಳಕ್ಕೆ ಯಾವಾಗಲೂ ಕೈ ಹಾಕಿ. ಸೊ ಅದು ನೋಡ್ಬೇಕಂದಾಗ ನಮ್ದು ಕೈ ಹೋಗೋದ್ಬಿಟ್ಟು 1 ಅಡಿ 2 ಅಡಿ ಒಳಗೆ ಹೋಗುತ್ತೆ. ಸೊ ಹಂಗೆ ಎರಡು ಕಡೆ ಎರಡು ಭಾಗದಿಂದ ನಾವು ಹೋಗಿ ಹಾಕಿದಾಗ, ಕೈ ಹಾಕಿದಾಗ ನಮಗೆ ಅದು ಟೆಂಪ್ರೇಚರ್ ಫೀಲ್ ಆಗಬೇಕು. ಅದರಿಂದ ನಾವು 3-3 ಅಡಿದ ಈ ಥರ ಎರಡೆರಡು ಮಾಡಿ ಜೋಡಿನ ಮಾಡ್ತೀವಿ. ಸೊ ಈ ಬೆಡ್ ಹಾಕಿದ್ಮೇಲೆ, ಸಗಣಿ ಹಾಕಿದ್ಮೇಲೆ, ಅದಕ್ಕೆ ನೀರು ಹಾಕಿದ್ಮೇಲೆ, ಸೊ ಇವಾಗ ಹುಳ ಬಿಡ್ತೀವಿ. ಹುಳ ಬಿಟ್ಟಿದ್ದಾದ್ಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ನೀವು ನೋಡಿದ್ರೆ ಹುಳ ಆಟೋಮೆಟಿಕ್ ಒಳಗಡೆ ಹೋಗ್ಬಿಡುತ್ತೆ, ಅದು ತಂಪು ಕರೆಕ್ಟ್ ಆಗಿತ್ತಂದ್ರೆ ಹುಳ ಬಿಟ್ಟಿದ್ಮೇಲೆ. ಸೊ ಈ ಹುಳ ಬಿಟ್ಟಿದ್ಮೇಲೆ ಸುಮಾರು ಒಂದು 60 ಡೇಸ್ ನಾವು ಬಿಟ್ಬಿಡ್ತೀವಿ, ಬರೀ ನೀರು ಹಾಕ್ತಾ ಇರ್ತೀವಿ. ಯಾವಾಗ ಸಾಯಂಕಾಲ ಒಂದ್ಸತಿ, ಇಲ್ಲಾಂದ್ರೆ 2 ದಿನಕ್ಕೆ ಒಂದ್ಸತಿ ಟೆಂಪ್ರೇಚರ್ ನೋಡ್ಬಿಟ್ಟು ನೀರು ಹಾಕ್ತಾ ಇರ್ತೀವಿ ತಂಪಾಗಿರೋಕ್ಕೆ. ಆ ನೀರು ಹಾಕಿದ್ಮೇಲೆ 60 ದಿನಕ್ಕೆ ಏನಾಗುತ್ತೆ, ಅದು ಫ್ರೆಶ್ ಒಂಥರ ಟೀ ಪುಡಿ ಥರ ಕಾಣುತ್ತೆ ನಿಮಗೆ ಗೊಬ್ಬರನ. ಟೀ ಪುಡಿ ಗೊಬ್ಬರ ರೆಡಿ ಆದಾಗ ಅದನ್ನ ತೆಗಿತೇವೆ ಬೆಡ್ ಮೇಲಿಂದ ತೆಗೆದ್ಬಿಟ್ಟು ಸುಮಾರು ಒಂದು 2 or 3 hour ಬಿಡ್ತೀವಿ. ಆ ಬಿಸಿಲಿಗೆ ಹುಳ ಏನಾಗ್ತಾವೆ ಮತ್ತೆ ಒಳಗಡೆ ಹೋಗ್ತಾವೆ. ಸೊ ಅವಾಗ ಏನು ಮಾಡ್ತೇವಿ, ಅದನ್ನ ಮೇಲ್ಗಡೆ ಇದನ್ನ ಬಳಿತೇವಿ, ಗೊಬ್ಬರನ ಬಳಿತೀವಿ. ಗೊಬ್ಬರ ಬಳದ್ಬಿಟ್ಟು ಸೈಡಿಗೆ ಇಡ್ತೀವಿ. ಆ ಸೈಡಿಗೆ ಇಟ್ಟಿದ್ಮೇಲೆ ಅದನ್ನ ಮತ್ತೆ ಒಂದು ವಾರ ಬಿಡ್ತೀವಿ, ಒಂದು ವಾರ 10 ದಿನ ಬಿಡ್ತೀವಿ, ಮತ್ತೆ ಹುಳ ಒಳಗಡೆ ಹೋಗುತ್ತೆ ತಿನ್ನೋದು. ಈ ಥರ ಬಂದ್ಬಿಟ್ಟು 4 ಸರಿ ಅದನ್ನ ಹಾರ್ವೆಸ್ಟ್ ಮಾಡ್ತೀವಿ. ಹಾರ್ವೆಸ್ಟ್ ಮಾಡಿದ್ಮೇಲೆ ಕೊನೆದೇನು ಉಳಿತೈತಲ್ಲ ಅದು 1 ಇಂಚು 2 ಇಂಚು ಇಟ್ಟಿರ್ತದೆ, ಅಲ್ಲಿ ಎಲ್ಲ ಹುಳುಗಳಿರ್ತಾವೆ. ಆ ಹುಳುಗಳು ಏನು ಮಾಡ್ತೀವಿ, ಮತ್ತೆ ಒಂದು ಹೊಸ ಬೆಡ್ ಮಾಡಿದಾಗ ಈಗ ಏನಾಗಿರುತ್ತೆ, ಹುಳ ಡಬಲ್ ಆಗಿರ್ತಾವೆ. ಸೊ ನಾವೇನು ಮಾಡ್ತೀವಿ, ಒಂದು ಅಡಿಗೆ 1 kg ಹುಳ ಹಾಕ್ತೀವಿ. ಸೊ 30 ಅಡಿ ಅಂದರೆ 30 kg ಹುಳ ಹಾಕ್ತೀವಿ ನಾವು. ಸೊ ಇದು 3 ತಿಂಗಳಾದ್ಮೇಲೆ ಹತ್ತತ್ರ 50ರಿಂದ 60 ಕೆಜಿ ಆಗಿರುತ್ತೆ ಹುಳ. ಸೊ ಇವಾಗ ಒಂದೇ ಬೆಡ್ಡಲ್ಲಿ ನಾವು ಸಗಣಿ ಹಾಕಾಗಲ್ಲ, ಅದಕ್ಕೆ ಏನು ಮಾಡ್ತೀವಿ, ಆ ಹುಳನ ಇನ್ನೊಂದು ಬೆಡ್ಡಿಗೆ ಶಿಫ್ಟ್ ಮಾಡ್ತೀವಿ. ಸೊ ಅರ್ಧ ಅರ್ಧ ಮಾಡ್ಕೊಂಡು ಬೇರೆ ಬೆಡ್ ಇನ್ನೊಂದು ಬೆಡ್ಡನ್ನ ರೆಡಿ ಮಾಡ್ತೀವಿ ನಾವು. ಸೊ ಇದ್ರದ್ದು ಪ್ರೊಡಕ್ಷನ್ ಬಂದಾಗ ನಾವು ಏನು 30 ಅಡಿ 4 ಅಡಿ ಏನು ಹೇಳಿದ್ವಿ, 3 ಅಡಿ ಹೇಳಿದ್ವಿ. ಸೊ ಅದ್ರಲ್ಲಿ ಬಂದ್ಬಿಟ್ಟು 1.5 ಟನ್ ಹಾಕ್ತೇವೆ ನಾವು ಸಗಣಿನ. 1.5 ಟನ್ ಹಾಕಿದಾಗ 40ರಿಂದ 50% ವರೆಗೂ ಸಗಣಿ ಬರುತ್ತೆ. ಸೊ ಸುಮಾರು ಒಂದು 600 ಕೆಜಿ ಬರುತ್ತೆ, 600ರಿಂದ 700 ಕೆಜಿ ಬರುತ್ತೆ ಸಗಣಿನ ಗೊಬ್ಬರ ರೆಡಿ ಆಗೋದು. ಸೊ 40% ಇನ್ನೂ 50% ಎಲ್ಲಿ ಹೋಗುತ್ತೆ ಅಂದರೆ 50% ನಿಮ್ದರಲ್ಲಿ ನೀರು ಇರುತ್ತೆ. ಆ ನೀರು ಹೊರಟೋಗ್ಬಿಡುತ್ತೆ. ಆವಾಗ ಅದು ತೂಕ ಕಡಿಮೆ ಆಗುತ್ತೆ, ಆಮೇಲೆ ಫ್ರೆಶ್ ಗೊಬ್ಬರ ಅಂತ ಸಿಗುತ್ತೆ ನಿಮಗೆ. ಸೊ ಇದನ್ನ ನೀವು ಮಾರ್ಕೆಟಲ್ಲಿ ಬಂದ್ಬಿಟ್ಟು ನಮ್ದು ಬಂದ್ಬಿಟ್ಟು ರೇಟ್ ಅಂದಾಗ ನಾವು 14 ರೂಪಾಯಿ ಕೆಜಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಅದು ವಿತ್ ಡೆಲಿವರಿ ನಾವೇ ಮಾಡ್ತೀವಿ. 100 ಕಿಲೋಮೀಟರ್ ರೇಡಿಯಸಲ್ಲಿ ಎಲ್ಲೇ ಇದ್ರೂ ನಾವೇ ಡೆಲಿವರಿ ಮಾಡ್ತೀವಿ. ಅದರ ಮಿನಿಮಮ್ ಕ್ವಾಂಟಿಟಿ ಬಂದ್ಬಿಟ್ಟು 2 ಟನ್ ಮಿನಿಮಮ್ ಬೇಕು ನಮಗೆ ಆರ್ಡರ್ ಬಂದ್ಬಿಟ್ಟು, ಅವಾಗ ನಾವೇ ಡೆಲಿವರಿ ಮಾಡ್ತೀವಿ. ಸೊ ಎರೆಹುಳ ಗೊಬ್ಬರ ಜೋಡಿ ನಾವು ಹುಳನೂ ಕೊಡ್ತೀವಿ. ಸೊ ಯಾರೇ ರೈತರವರು ಮಾಡ್ಬೇಕಂದ್ರೆ ನಾವು ಅವ್ರಿಗೆ ಒಂದು ಕ್ಲೀನಾಗಿ ತಿಳಿಸ್ಬಿಟ್ಟು ಈ ಮೆಥಡ್ ಏನಕ್ಕೆ ಮಾಡಬೇಕು, ಎಷ್ಟು ಕಾಸ್ಟ್ ಎಫೆಕ್ಟಿವ್ ಇದೆ ಅಂತ ಹೇಳಿದಾಗ ನಾವು ಇದು ಹುಳ ಬಂದ್ಬಿಟ್ಟು ನಾವು ಕೊಡ್ತಾ ಇರೋದು 250 ರುಪೀಸ್ ಪರ್ ಕೆಜಿಗೆ. ನಮ್ಮಲ್ಲೇ ಬಂದು ನೀವು ತಗೊಂಡು ಹೋದ್ಮೇಲೆ. ಸೊ ನೀವೇನಾದ್ರು ಜಾಸ್ತಿ ಕ್ವಾಂಟಿಟಿ ಇದ್ದಾಗ ನಾವೇ ಡೆಲಿವರಿ ಮಾಡ್ತೀವಿ. ಆದರೆ ಮಿನಿಮಮ್ 100 ಕೆಜಿ 200 ಕೆಜಿ ಆರ್ಡರ್ ಇರಬೇಕು. ಸೊ ನಾವು ಹೇಗೆ ಡೈರೆಕ್ಟ್ ಜೋಳ ತಿನ್ನಕ್ಕಾಗಲ್ಲ, ರೊಟ್ಟಿ ಒಂದು ಪ್ರೊಸೆಸ್ ಮಾಡಿ ರೊಟ್ಟಿನ ತಿನ್ಬೋದು. ಹಾಗೇ ರೀತಿ ನಾವು ಜಮೀನಿಗೆ ಒಂದು ಡೈರೆಕ್ಟ್ ಸಗಣಿ ಹಾಕೋ ಬದಲು ಇದೊಂದು ಮೆಥಡಲ್ಲಿ ವರ್ಮಿ ಕಂಪೋಸ್ಟ್ನ ಕ್ರಿಯೇಟ್ ಮಾಡಿ ಹಾಕಿದ್ರೆ ನಮ್ಮ ಜಮೀನಿಗೆ ತುಂಬ ಚಲೋ. ಅದರಲ್ಲಿ ಆರ್ಗ್ಯಾನಿಕ್ ಕಂಟೆಂಟ್ ಆಗಲಿ, NPK ಆಗಲಿ, ನೀವೇನು ಹುಡುಕ್ತಾ ಇದ್ರೆ ಬೇರೆ ಕೆಮಿಕಲ್ಗಳಲ್ಲಿ ಇದು ನೀವೇ ರೆಡಿ ಮಾಡ್ಕೋಬೋದು ನಿಮಗೋಸ್ಕರ ಅಂತ ನಾನೊಂದು ಹೇಳ್ತೇನೆ. ಸೊ ಇದು ಬಂದ್ಬಿಟ್ಟು ಇವಾಗ ರೆಡಿ ಆಗಿರೋದು ಎರೆಹುಳ ಗೊಬ್ಬರ. ಸೊ ಆಲ್ಮೋಸ್ಟ್ ಒಂದು 60 to 70 days ಬಿಟ್ಟಾದ್ಮೇಲೆ ನಾವು ಬಿಟ್ಟಿರೋದು ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಾನು ಈ ಬೆಡ್ ಅನ್ನೋದು ಹಿಂಗೆ ಮುಚ್ಚಿರ್ತೀವಿ. ಸೊ ಇದು ರೆಡಿ ಆಗಿರೋದು, ಇದು ಪೂರ್ತಿ. ಸೊ ಹಿಂಗೆ ತೆಗೆದಾಗ ಒಂದೊಂದೇ ಲೇಯರಿಂಗ್ ತೆಗಿತೀವಿ. ಇವಾಗ ಇದು ಹುಳ ಕಾಣ್ತಾವೆ ನಿಮಗೆ. ಸೊ ಇದು ಬಿಡ್ತೀವಿ ಹಿಂಗೆ ಕಲೆಕ್ಟ್ ಮಾಡಿದಾಗ. ಹೈಟ್ ಬಂದ್ಬಿಟ್ಟು ಸ್ಟ್ಯಾಂಡರ್ಡ್ ಇರುತ್ತೆ, 1.5 ಅಡಿ ಹೈಟು ಪ್ರೆಷರ್ ಮೇಲೆ. ಸೊ ಜಾಸ್ತಿ ಹೈಟ್ ಆದಾಗ ನಿಮ್ದು ಏನಾಗುತ್ತೆ, ಗೊಬ್ಬರ ಬಂದ್ಬಿಟ್ಟು ರೆಡಿ ಆದಾಗ ಅದು ತಾನೇ ಹೊರಗಡೆ ಬರ್ತಾ ಇರುತ್ತೆ. ಸೊ ಅದು ಆಗ್ಬಾರ್ದು ಅನ್ನೋದಕ್ಕೆ 1.5 ಅಡಿ ಹೈಟ್ನ ನಾವು ಹೈಟ್ ಇಟ್ಕೋಬೇಕು. ಸೊ ಇದನ್ನ ಡೈರೆಕ್ಟ್ ಜಮೀನಲ್ಲಿ ಕೂಡ ಮಾಡ್ಬೋದು. ಆದರೆ ನಾವೇನಕ್ಕೆ ಟಾರ್ಪಲ್ ಹಾಕಿದ್ದೇವೆ ಅಂದರೆ ಕೆಳಗಡೆ ಪ್ಲಾಸ್ಟಿಕ್ ಟಾರ್ಪಲಿನ್ ಏನಕ್ಕೆ ಹಾಕಿದ್ದೇವೆ ಅಂದರೆ ಹುಳ ಜಮೀನು ಒಳಗಡೆ ಹೋಗ್ಬಾರ್ದು ಅಂತ ಹೇಳಿ. ಸೊ ಆ ರೀಸನಿಗೆ ನಮಗೆ ಸೆಗ್ರಿಗೇಷನ್ ಮಾಡಿದಾಗ ಯಾವಾಗ ನಾವು ಬೆಡ್ ಎಲ್ಲ ಮುಗಿತೈತೆ ಅವಾಗ ಹುಳನ ತೆಗಿಯೋಕೆ ನಮಗೊಂದು ಈಸಿ ಮೆಥಡ್ ಆಗುತ್ತೆ ಅಂತೇಳಿ ನಾವು ಕೆಳಗಡೆ ಟಾರ್ಪಲ್ ಹಾಕಿರೋದು. ಸೊ ಕಾಸ್ಟಿಂಗ್ ಬಂದಾಗ ನೀವು ನೋಡ್ಬೋದು, ಇಟ್ಟಿಗೆ ತರಕ್ಕೆ ಹೋದರೆ ನಮಗೊಂದು 7 ರೂಪಾಯಿ, 7ರಿಂದ 8 ರೂಪಾಯಿ ಬೀಳ್ಬೋದು ಒಂದು ಇಟ್ಟಿಗೆ. ಸೊ ಸುಮಾರು ಒಂದು 300 ಇಟ್ಟಂಗಿ ಹಾಕಿದೆ ನಾವು ಒಂದು ಇದು ಫುಲ್ 65 ಅಡಿ ಬೆಡ್ಡಿಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು 160 ರೂಪಾಯಿ ಕೆಜಿ ಸಿಗುತ್ತೆ. ಸುಮಾರು ಒಂದು 6ರಿಂದ 7 ಕೆಜಿ ನಾವು ಇದನ್ನ ಹಾಕಿದ್ದೀವಿ ಎರಡು ಬೆಡ್ಡಿಗೆ ಸೇರಿ. ಸೊ ತಾಡ್ಪಲ್ ಬಂದ್ಬಿಟ್ಟು ಅದು ನಿಮಗೆ 95ರಿಂದ ಹಿಡಿದು 125 ರೂಪಾಯಿ ಕೆಜಿಗೆ ಸಿಗುತ್ತೆ. ಅದನ್ನು ಬಂದ್ಬಿಟ್ಟು ಸುಮಾರೊಂದು 8ರಿಂದ 10 ಕೆಜಿ ಮಟ್ಟ ಹಾಕಿದ್ವಿ. ಸೊ ಇದ್ರ ಮೇಲೆ ನೀವು ಒಂದು ಕ್ಯಾಲ್ಕುಲೇಷನ್ ಹಾಕ್ಬೋದು. ಒಂದು ಬೆಡ್ ನಿಮಗೆ ಒಂದು ಎರಡು ಜೋಡಿ ಬೆಡ್ ಮಾಡ್ಬೇಕಂದ್ರೆ ಒಂದು 2ರಿಂದ 3 ಸಾವಿರ ಹೋಗುತ್ತೆ. ಇದೇ ಬೆಡ್ ನೀವು ಏನಾರ ವರ್ಮಿ ಬೆಡ್ ಆಮೇಲೆ ಸಿಮೆಂಟಲ್ಲಿ ಕಟ್ಟಕ್ಕೆ ಹೋದ್ರೆ ಮಿನಿಮಮ್ 10-15 ಸಾವಿರ ಬೇಕು ಒಂದು ಬೆಡ್ ಮಾಡಕ್ಕೆ ಹೋದ್ರೆ. ಸೊ ಇದು ಕಾಸ್ಟ್ ಎಫೆಕ್ಟಿವ್ ನಿಮಗೆ. ಸೊ ಸುಮಾರು ನಮ್ಮದು ವರ್ಷಕ್ಕೆ ಬಂದ್ಬಿಟ್ಟು 1,500 ಟನ್ ಪ್ಲ್ಯಾನ್ ಇದೆ ನಮ್ಮದು. ತಿಂಗಳಿಗೆ 100ರಿಂದ 200 ಟನ್ ವರೆಗೆ ಬರುತ್ತೆ ಹೆಚ್ಚು ಕಡಿಮೆ. ಸೊ ಇವಾಗ ಇದು ರೆಡಿ ಆಗಿರೋದು ನಮ್ಮದು. ಇದು ಎರಡನೇ ಸೈಕಲ್ ನಾವು ಹಾಕಿರೋದು ಗೊಬ್ಬರನ. ವರ್ಮಿ ಕಂಪೋಸ್ಟ್ ತಿಂದು ರೆಡಿ ಆಗಿದೆ. ಸೊ ಇದು ರೆಡಿ ಆದಮೇಲೆ ಇದನ್ನ ಇವಾಗ ನೆಕ್ಸ್ಟ್ ಪ್ರೊಸೆಸ್ ಏನಂದ್ರೆ ಇದನ್ನ ಜಲಿಸ್ತೀವಿ. ಏನಕ್ಕೆ ಜಲಿಸ್ತೀವಿ ಅಂದರೆ ಒಂದು ಒಳ್ಳೆ ಕ್ವಾಲಿಟಿ ಜಾಸ್ತಿ ನಿಮಗೆ ಮೈಕ್ರಾನ್ಸಲ್ಲಿ ಕೊಡೋಣ ಅಂತ ಹೇಳಿ. ಸೊ ನಾವೀಗ ಜಲ್ಸ ಕಡೆ ಹೋಗೋಣ. ಸೀವಿಂಗ್ ಮೆಥಡ್ ಬಂದ್ಬಿಟ್ಟು ಇದು ಮ್ಯಾನುವಲ್ ಸೀವಿಂಗ್, ಅದು ಮಷಿನ್ ಇದೆ. ಸೊ ಕರೆಂಟ್ ಇಲ್ದಾಗ ನಾವು ಈ ಮೆಥಡ್ ಯೂಸ್ ಮಾಡ್ತೀವಿ, ನಾರ್ಮಲ್ ಮರಳು ಜಲ್ಸೋದರ. ಸೊ ಜಲ್ಸಿದ ಮೇಲೆ ಇದು ಈ ರೀತಿ ನಿಮಗೆ ಸಿಗೋದು, ಫುಲ್ ಫುಲ್ ಪೌಡರ್ ಆಗುತ್ತೆ. ಸೊ ಇನ್ನೊಂದು ಪಾಯಿಂಟ್ ಅಂದರೆ ನಾವು ಇದನ್ನ ಮಾಡ್ತಿರೋದು ಕಸ ಕಡ್ಡಿ ಎಲ್ಲ ಪ್ಯೂರ್ ಸಗಣಿಯಿಂದ. ಸೊ ಪ್ಯೂರ್ ಸಗಣಿನ ನಾವು ರೈತರ ಹತ್ರ ಪರ್ಚೇಸ್ ಮಾಡಿ ಅವರಿಗೆ ಕನ್ವಿನ್ಸ್ ಮಾಡಿ ಸಗಣಿ ಅಷ್ಟೇ ಆಚೆ ಇಡಬೇಕು, ಸೈಡಿಗೆ ಇಡಬೇಕಂತ ಹೇಳಿ ನಾವು ತೋರಿಸ್ತೀವಿ ನಾವು ಎಂಥ ಸಗಣಿನ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿ. ಸೊ ಅದರಿಂದ ಮಾಡೋದ್ರಿಂದ ಇದು ಒಂದು ಕಾಸ್ಟ್ ಬಂದ್ಬಿಟ್ಟು ಜಾಸ್ತಿ ಆಗುತ್ತೆ ನೀವು ಕಂಪೇರ್ ಟು ಮಾರ್ಕೆಟಿಗೆ ಹೋದಾಗ. ಸೊ ನಮ್ದು ಬಂದ್ಬಿಟ್ಟು ಕಾಸ್ಟಿಂಗ್ ಬಂದ್ಬಿಟ್ಟು ನಾವು 25 ಕೆಜಿ ಬ್ಯಾಗ್ ಮಾಡಿದ್ದೀವಿ, ಒಂದು 40 ಕೆಜಿ ಬ್ಯಾಗ್ ಮಾಡಿದ್ದೀವಿ. 25 ಕೆಜಿ ಬ್ಯಾಗ್ ಬಂದ್ಬಿಟ್ಟು 350 ರುಪೀಸ್, 350 ರೂಪಾಯಿ. ಆಮೇಲೆ 40 ಕೆಜಿ ಬಂದು ಬ್ಯಾಗ್ ಬಿಟ್ಟು 560, 560 ರುಪೀಸ್ ನಾವು. ಸೊ ಇದನ್ನು ನಾವು 2 ಟನ್ ನೀವೇನಾದ್ರು ಆರ್ಡರ್ ಮಾಡಿದ್ರೆ ನಾವೇ ನಿಮಗೆ ಮನೆಗೆ ಡೆಲಿವರಿ ಮಾಡ್ತೀವಿ ಫ್ರೀಯಾಗಿ. ಸೊ ಅದಕ್ಕಿಂತ ಕಡಿಮೆ ಇದ್ದರೆ ನೀವೇ ಬಂದು ತಗೊಂಡು ಹೋಗ್ಬೇಕು. ಸೊ ಇದನ್ನು ಯಾರಿಗಾರ ಬೇಕಂದರೆ ಸೊ ಡೈರೆಕ್ಟಾಗಿ ನನಗೆ ಸಂಪರ್ಸ್ಬೇಕು, ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನನ್ನ ನಂಬರ್ ಬಂದ್ಬಿಟ್ಟು 9901575088. ಸೊ ನನ್ನ ಹೆಸರು ಪ್ರದೀಪ್ ಬಂದ್ಬಿಟ್ಟು. ಸೊ ಇಲ್ಲಾಂದರೆ ನಮ್ಮ ಶ್ರೀ ಆಂಜನೇಯ ಸೌಹಾರ್ದ ನೀವು ಹೊಡೆದ್ರೆ ನಿಮಗೂ ಅಲ್ಲಿ ಕಾಂಟ್ಯಾಕ್ಟ್ ಸಿಗ್ತವೆ.